ಎತ್ತಿ ತೋರಿಸಿಕೊಟ್ಟಂತಹ ಸುಮಾರು 30ಕ್ಕೂ ಹೆಚ್ಚು ಯಕ್ಷಗಾನವೇ ನಮ್ಮ ಉಸಿರು ಅಂತ ಇಟ್ಟುಕೊಂಡಂತಹ ಕಲಾವಿದರನ್ನು ನಾವು ಕಳ್ಕೊಂಡಿದ್ದೇವೆ. ಭಾಳ ಖೇದಕರ ವಿಷಯ ಇದು. ಬಹುಶಃ ಯಕ್ಷಗಾನಕ್ಕೆ ಈ ಕೊರೋನಾ ಅವಧಿಯಲ್ಲಿ ಇದು ರಾಷ್ಟ್ರೀಯ ಅಥವಾ ವಿಶ್ವಕ್ಕೆ ಬಂದಂತಹ ಒಂದು ಸಮಸ್ಯೆ ಹೌದಾದರೂ ನಮ್ಮ ಯಕ್ಷಲೋಕಕ್ಕೆ ಆದ ನಷ್ಟ ಅಷ್ಟಿಷ್ಟಲ್ಲ. ಅವರೆಲ್ಲರನ್ನೂ ನಾವು ನೆನಪಿಸಿಕೊಂಡು ಸ್ಮರಿಸಿಕೊಂಡು ಪ್ರಕೃತ ಎರಡು ಪ್ರತಿಭಾವಂತ ಕಲಾವಿದರು ಶ್ರೀಯುತ ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜ ಅವರು ಮತ್ತು ಶ್ರೀ ಪದ್ಯಾಣ ಗಣಪತಿ ಭಟ್ ಅವರು, ಇವರನ್ನು ನಾವು ವಿಶೇಷವಾಗಿ ಸ್ಮರಿಸಿಕೊಳ್ಳುವಂಥ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ ಈ ಯಕ್ಷೋತ್ಸವದ ಸಂದರ್ಭದಲ್ಲಿ. ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜ ಅವರ ಬಗ್ಗೆ ಬಹಳಷ್ಟು ಹೇಳಿದ್ದಾರೆ. ಅವರ ಯಕ್ಷಗಾನದ ಪ್ರತಿಭೆ, ಯಕ್ಷಗಾನ ಕ್ಷೇತ್ರಕ್ಕೆ ಅವರ ಕೊಡುಗೆ, ಇದರ ಬಗ್ಗೆಲ್ಲ ಬಹಳಷ್ಟು ನಾವು ಇತ್ತೀಚೆಗೆ ಮಾಧ್ಯಮಗಳ ಮೂಲಕ ಕಾರ್ಯಕ್ರಮಗಳಲ್ಲಿ ಎಲ್ಲ ಕೇಳಿದ್ದೇವೆ. ಶ್ರೀಯುತ ಭಾಸ್ಕರ್ ರೈ ಕುಕ್ಕೋಳ್ಳಿ ಅವರು ಹೇಳಿದ ಹಾಗೆ ಪುತ್ತೂರಿನ ಸೈಂಟ್ ಫಿಲೋಮಿನಾ ಕಾಲೇಜಿನಲ್ಲಿ ನಾನು ಭಾಸ್ಕರ್ ರೈ ಅವರು ಒಟ್ಟಿಗೆ ಓದ್ತಾ ಇದ್ದ ಸಮಯ ಅಲ್ಲಿ ಯಕ್ಷಗಾನ ಮಕ್ಕಳಿಗೆ ಯಕ್ಷಗಾನ ತರಗತಿ ನಡೀತಾ ಇತ್ತು. ನಾವೆಲ್ಲ ಭಾಗವಹಿಸ್ತಿದ್ದೆವು. ಆಗ ನಮಗೆ ಈ ಯಕ್ಷಗಾನ ಒಂದು ನಿರ್ದಿಷ್ಟ ಪ್ರಸಂಗದ ನಿಯೋಜನೆ ಆದ ಮೇಲೆ ಅದರ ಪ್ರಾಕ್ಟೀಸ್ ಮಾಡಲಿಕ್ಕೆ ಬರ್ತಾ ಇದ್ದವರು ದಿವಂಗತ ತೆಂಕಬೈಲು ತಿರುಮಲೇಶ್ವರ ಶಾಸ್ತ್ರಿಯವರು, ಅದೇ ರೀತಿ ಆನೆಗುಂಡಿ ಗಣಪತಿ ಭಟ್ರು, ಪುರುಷೋತ್ತಮ ಭಟ್ರು ಯಾರನ್ನು ಗುರುಗಳು ಅಂತ ಅತಿಯಾಗಿ ವಿನಯದಿಂದ ಗೌರವಿಸ್ತಾ ಇದ್ದಾರೋ ಅಂತ ಆನೆಗುಂಡಿ ಗಣಪತಿ ಭಟ್ರು. ಇವರು ನಮಗೆ ಶನಿವಾರ ಆದಿತ್ಯವಾರಗಳಲ್ಲಿ ಕ್ಲಾಸ್ ಇಲ್ಲದೇ ಇರೋ ಸಮಯಕ್ಕೆ ಅಭ್ಯಾಸಕ್ಕಾಗಿ ಬಂದು ಪ್ರಸಂಗವನ್ನು ನಮಗೆ ಅಭ್ಯಾಸ ನಡೆಸಿಕೊಡ್ತಾ ಇದ್ದರು. ಆ ಸಮಯಕ್ಕಷ್ಟೇ ಅವರು ಪುರುಷೋತ್ತಮ ಪೂಂಜರು ಇದೇ ಕಾಲೇಜಿನಲ್ಲಿ ಗ್ರ್ಯಾಜುಯೇಷನ್ ಮುಗಿಸಿ ಯಕ್ಷಗಾನದ ಒಂದು ಸೆಳೆತಕ್ಕೆ ಸಿಲುಕಿ ಅವರ ಜೊತೆಗೆ ಬರ್ತಾಯಿದ್ದರು. ನಾವು ಅಭ್ಯಾಸ ಆಗ್ತಾ ಇರುವಾಗ ಈ ಹಿಮ್ಮೇಳದವರೆಲ್ಲ ಪ್ರಸಂಗವನ್ನು, ಅಭಿಮನ್ಯು ಕಾಳಗ ಇರ್ಬೋದು ಅಥವಾ ಈ ಥರದ ಅನೇಕ ಪ್ರಸಂಗಗಳನ್ನು ಸಂಯೋಜಿಸಿ ಅಭ್ಯಾಸ ನಡೆಸ್ತಾ ಇರುವಾಗ ಮೃದಂಗ ಮದ್ದಳೆ ಬಾರಿಸ್ತಾ ಇದ್ದರು, ಚೆಂಡೆ ಬಾರಿಸ್ತಾ ಇದ್ದರು, ಹಾಡು ಹೇಳ್ತಾ ಇದ್ದರು. ನಾವು ಪ್ರಾಕ್ಟೀಸ್ ಕುಣಿತ ಮಾಡುವಾಗ ಎಲ್ಲಿಯಾದರೂ ತಪ್ಪಿದರೆ ಅದನ್ನು ಬಂದು ತಿದ್ದಿ ತೋರಿಸಿ ಆ ನಾಟ್ಯವನ್ನು ಹೇಳಿಕೊಡ್ತಾ ಇದ್ದರು. ಮಾತುಗಾರಿಕೆ ನಮಗೆ ಎಲ್ಲಿಯಾದರೂ ಅಭ್ಯಾಸ ಆಗುವಾಗ ಅದಕ್ಕೆ ತೊಡಕು ಬಂದರೆ ಅದನ್ನು ಮುಂದುವರಿಸಲಿಕ್ಕೆ ಹೇಗೆ ಅಂತ ಹೇಳಿಕೊಡ್ತಾ ಇದ್ದರು. ಆ ರೀತಿ ಇದೆಯಲ್ಲ, ಅದು ನಿಜವಾದ ಒಂದು ಯಕ್ಷಗುರುವಿಗೆ ಇರಬೇಕಾದ ಲಕ್ಷಣಗಳು ಅವರಲ್ಲಿತ್ತು. ನಾವು ಅವರ ಅನೇಕ ಸಾಧನೆಗಳನ್ನು ನೋಡುತ್ತೇವೆ. ಒಬ್ಬ ಭಾಗವತನಾಗಿ, ಒಬ್ಬ ವೇಷಧಾರಿಯಾಗಿ, ಒಬ್ಬ ಅರ್ಥಧಾರಿಯಾಗಿ, ಒಬ್ಬ ಪ್ರಸಂಗಕರ್ತನಾಗಿ ಅವರ ಪ್ರತಿಭೆಗಳನ್ನು ನಾವು ಅನೇಕ ಕಡೆ ನೋಡಿದ್ದೇವೆ. ಆದರೆ ಇದು ಯಾಕೆ ಅವರಿಗೆ ಸಾಧ್ಯ ಆಯಿತು ಎನ್ನುವುದು ನಾನು ಅವರ ಒಬ್ಬ ನಾಟ್ಯ ವಿದ್ಯಾರ್ಥಿಯಾಗಿ ವಿಶ್ಲೇಷಿಸುವಾಗ ನನಗೆ ಸಿಕ್ಕಿದ ಗುಟ್ಟು ಇಷ್ಟೇ. ಅವರು ಸ್ವಭಾವತಃ ಒಬ್ಬ ನಿಷ್ಠಾವಂತ ಮನುಷ್ಯ, ಶ್ರದ್ಧಾವಂತ ಮನುಷ್ಯ, ಬದ್ಧತೆ ಇರುವ ಮನುಷ್ಯ, ಮತ್ತು ಯಾವುದೇ ರೀತಿಯ ಹೊಗಳಿಕೆಗೆ, ಹೆಸರು ಗಳಿಸುವ ದೃಷ್ಟಿಯಿಂದ ಅಥವಾ ಹಣ ಮಾಡುವ ದೃಷ್ಟಿಯಿಂದ ಯಾವುದೂ ಇಲ್ಲದೆ ಇದ್ದದರಿಂದ ತಾನು ಯಾವ ಕ್ಷೇತ್ರದಲ್ಲಿ ದುಡಿತೇನೋ ಆ ಕ್ಷೇತ್ರದ ಸೂಕ್ಷ್ಮಗಳನ್ನು ತಿಳಿದುಕೊಳ್ಳಲಿಕ್ಕೆ ಅವರಿಗೆ ಸಾಧ್ಯ ಆಯಿತು. ಇಲ್ಲದಿದ್ದರೆ ಒಬ್ಬ BSc ಓದಿದವ, ಒಬ್ಬ MA PhD ಮಾಡಿಯೂ ಬರೀಲಿಕ್ಕಾಗದಂತಹ ಶ್ರೇಷ್ಠ ಪ್ರಸಂಗ ಕೃತಿಗಳನ್ನು ಕೊಡಬೇಕು ಅಂತ ಇದ್ದರೆ ಅವರು ಅದರಲ್ಲಿ ಎಷ್ಟು ಆಳವಾಗಿ ಹೋಗಿದ್ದಾರೆ, ಎಷ್ಟು ಲೀನವಾಗಿದ್ದಾರೆ, ಎಷ್ಟು ಬದ್ಧರಾಗಿದ್ದಾರೆ ಎಂಬುದು ನಮಗೆ ಗೊತ್ತಾಗ್ತದೆ. ಯಾಕಂದ್ರೆ ನಾವೆಲ್ಲ ಜನಸಾಮಾನ್ಯರು ಹೇಗೆ ಮಾಡ್ತೇವೆ ಅಂದರೆ, ಚೆಂಡೆ ಕೇಳುತ್ತದೆ, ಒಳ್ಳೆಯ ಸ್ವರ ಕೇಳುತ್ತದೆ, ಅದರಿಂದ ನಮಗೆ ಒಂಥರ ಇಮೋಷನ್ ಆಗ್ತದೆ, ಖುಷಿ ಆಕರ್ಷಿತರಾಗ್ತೇವೆ, ಸರಿ. ಆದರೆ ಅದರ ಸೂಕ್ಷ್ಮಗಳು ಏನು ಅಂತ ನಾವು ಗ್ರಹಿಸಲಿಕ್ಕೆ ಹೋಗೋದಿಲ್ಲ. ಅವರು ಹಾಗಲ್ಲ. ಒಂದು ಆಟದ ಒಂದು ಕ್ಷಣ ಇದ್ದರೆ ಸಾಕು, ಅಲ್ಲಿಯ ಎಲ್ಲ ಸೂಕ್ಷ್ಮಗಳನ್ನು ಅರಿತುಕೊಂಡು ಅದನ್ನು ಬೆಳೆಸಿಕೊಂಡು ಅದನ್ನು ಹೆಕ್ಕಿಕೊಂಡು ಮುಂದೆ ಯೋಚಿಸಿ ಬೆಳೆಸಿದವರು. ಬಹುಶಃ ಯಕ್ಷಗಾನದಲ್ಲಿ ಈ ರೀತಿಯ ಒಬ್ಬ ಕಲಾವಿದ ಬಹಳ ಅಪರೂಪ. ಸೊ ಇಂಥ ಸೂಕ್ಷ್ಮ ದೃಷ್ಟಿಕೋನವನ್ನು ಇಟ್ಟುಕೊಂಡು ಪ್ರತಿ ಕ್ಷಣದಲ್ಲಿ ಯಕ್ಷಗಾನದಲ್ಲಿ ಏನು ಮಾಡಬಹುದು, ಏನು ವ್ಯವಸಾಯ ಮಾಡಬಹುದು ಅಂತ ಒಂದು ಮಾದರಿಯನ್ನು ತೋರಿಸಿಕೊಟ್ಟಂತಹ ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರು ಅವರು ಒಬ್ಬ ಯಕ್ಷಗಾನದ ಸವ್ಯಸಾಚಿಯಾದರು, ನಮಗೆಲ್ಲ ಒಂದು ಮಾದರಿಯಾದರು. ನಮಗೆ ಮತ್ತು ವೈಯಕ್ತಿಕವಾಗಿ ನನಗೆ ಮತ್ತು ಭಾಸ್ಕರ್ ರೈ ಅವರಿಗೆ ಪ್ರಾರಂಭದ ನಾಟ್ಯವನ್ನು ಹೇಳಿಕೊಟ್ಟಂತಹ ಈ ಹಿರಿಯ ಚೇತನವನ್ನು ನಾವು ಅತ್ಯಂತ ದುಃಖಕರವಾಗಿ ಸ್ಮರಿಸಿಕೊಳ್ಳುತ್ತೇವೆ. ಅವರಿಗೆ ಚಿರಶಾಂತಿ ದೊರೆಯಲಿ ಅಂತ ಸಂಪ್ರಾರ್ಥಿಸ್ತೇವೆ. ಅಷ್ಟೇ ಪ್ರತಿಭಾವಂತ ಇನ್ನೊಂದು ಕಲಾವಿದ ಅಂದರೆ ಪದ್ಯಾಣ ಗಣಪತಿ ಭಟ್ರು.
ಇದೊಂದು ಮನೆತನ. ಬಹುಶಃ ನಾನು ಹೇಳೋದುಂಟುಂಟು, ಯಕ್ಷದೇವರು ಬಹುಶಃ ಎಲ್ಲಿಯೋ ಹೋಗುವಾಗ ಯಾವುದೋ ಒಂದು ಹನಿ ಆ ಪ್ರದೇಶದಲ್ಲಿ ಬಿದ್ದಿರಬೇಕು. ಒಂದು 10-15 ಕಿಲೋಮೀಟರ್ ವ್ಯಾಪ್ತಿಯ ಒಳಗೆ ನಮಗೆ ಯಕ್ಷಗಾನ ಮನೆತನದ ಒಂದು 10 ಹೆಸರು ಸಿಗ್ತದೆ. ಪದ್ಯಾಣ ಇರ್ಬೋದು, ತೆಂಕಬೈಲು ಇರ್ಬೋದು, ಮಾಂಬಾಡಿ ಇರ್ಬೋದು, ಪಟ್ಲ ಇರ್ಬೋದು, ಕುರಿಯ ಇರ್ಬೋದು. ಸೊ ಹೀಗೆ ಅನೇಕ ಹೆಸರುಗಳು. ಅದೊಂದು ಪ್ರದೇಶ, ಒಂದೇ ಗ್ರಾಮ ಅದು. ಬಹುಶಃ ಪೈಯೋಳಿಕೆ ಕರವುಪಾಡಿ ಗ್ರಾಮದ ಈ ಪ್ರದೇಶದ ಒಂದು ಗುಡ್ಡೆಯ ಆಚೆಗೆ ಒಂದು ಹೆಸರಾದರೆ ಒಂದು ಗುಡ್ಡೆಯ ಈಚೆಗೆ ಇನ್ನೊಂದು ಹೆಸರು. ನೀವು ಅಲ್ಲಿ ಮಾರ್ಗದಲ್ಲಿ ಹೋಗು ಹೇಳ್ತಾರೆ, ಇದು ಕುರಿಯಕ್ಕೆ ಹೋಗೋದು, ಇದು ಪದ್ಯಾಣಕ್ಕೆ ಹೋಗೋದು, ಇದು ಮಾಂಬಾಡಿಗೆ ಹೋಗೋದು, ಇದು ತೆಂಕಬೈಲಿಗೆ ಹೋಗೋದು, ಇದು ಪಟ್ಲ ಹೋಗೋದು ಅಂತ. ಒಂದು 15 ಕಿಲೋಮೀಟರ್ ವ್ಯಾಪ್ತಿಯ ಒಳಗೆ ಯಕ್ಷಾನುಗ್ರಹ ಆಗಿದೆ. ಪದ್ಯಾಣ ಮನೆತನ ಯಕ್ಷಗಾನಕ್ಕೆ ಮೊದಲಿಂದಲೇ ಬಹಳ ಹೆಸರುವಾಸಿ ಮತ್ತು ಜನಪ್ರಿಯವಾದದ್ದು. ಅದನ್ನು ಇನ್ನಷ್ಟು ಎತ್ತರಕ್ಕೆ ಎತ್ತಿಕೊಂಡು ಹೋದವರು ಪದ್ಯಾಣಿ ಗಣಪತಿ ಭಟ್ರು. ಇವರು ಒಬ್ಬ ಜನಪ್ರಿಯ ಕಲಾವಿದರಾದರು. ನನಗೆ ಜ್ಞಾಪಕ ಇದೆ, ಕೋಟ ಶಿವರಾಮ್ ಕಾರಂತ ಅವರಿಗೆ ಜ್ಞಾನಪೀಠ ಪ್ರಶಸ್ತಿ ಬಂದ ಸುಮಾರು 70ರ ದಶಕದಲ್ಲಿ ಪುತ್ತೂರಲ್ಲಿ ಅವರಿಗೊಂದು ದೊಡ್ಡ ಸನ್ಮಾನ ಆಯಿತು. ಆಗ ಪದ್ಯಾಣ ಗಣಪತಿ ಭಟ್ರು ಬಾಲ ಕಲಾವಿದ. ಬಹುಶಃ ನಾನು ಆಗ ಇನ್ನೂ ಹೈಸ್ಕೂಲಿಗೆ ಹೋಗ್ತಾ ಇದ್ದೆ. ಇಷ್ಟು ಸಣ್ಣ ಒಬ್ಬ ಕಲಾವಿದ ಇಷ್ಟು ಚಂದ ಹಾಡ್ತಾರೆ ಅಂತ ಹೇಳೋದು ನಾನು ಆಕರ್ಷಿತನಾಗಿದ್ದೆ. ಬಹುಶಃ ಯಕ್ಷಗಾನಕ್ಕೆ ಆ ಆಕರ್ಷಣೆ ನನ್ನನ್ನು ತುಂಬ ಹತ್ತಿರವಾಗಿ ಮಾಡಲಿಕ್ಕೆ ಕಾರಣ ಆಯಿತು. ಸೊ ಹೀಗೆ ಆ 1975ರಲ್ಲಿ ಅವರ ಹಾಡು ನಾನು ಕೇಳಿದ್ದೆ. ಆ ನಂತರ ಅವರು ಹಲವು ಮೇಳಗಳಲ್ಲಿ ಭಾಸ್ಕರ್ ರೈಯವರು ಹೇಳಿದ ಹಾಗೆ ಬಹಳ ಒಂದು ಸೊಗಸಾದ ಒಡನಾಟವನ್ನು ಕೊಡುವಂಥವರು ಜೊತೆಗೆ ಇರುವ ಕಲಾವಿದರಿಗೆ. ಮತ್ತು ಒಬ್ಬ ಹಾಡುಗಾರನಾಗಿ ಒಂದು ತಾಳಮದ್ದಳೆಯನ್ನು ಅಥವಾ ಒಂದು ಯಕ್ಷಗಾನ ಬಯಲಾಟವನ್ನು ಹೇಗೆ ಒಂದು ಉತ್ತಮ ಪ್ರದರ್ಶನವಾಗಿ ಪರಿವರ್ತಿಸಬೇಕು ಎನ್ನುವ ಚಾಕಚಕ್ಯತೆ ಅವರಲ್ಲಿತ್ತು. ಸಂಗೀತ ಜ್ಞಾನದ ಹಿನ್ನೆಲೆ ಇದ್ದದ್ದರಿಂದ ಬಹುಶಃ ಯಕ್ಷಗಾನಕ್ಕೆ ಸೀಮಿತವಾಗಿದ್ದ ಕೆಲವು ರಾಗಗಳನ್ನು ಬಿಟ್ಟು ಸಂಗೀತದ ಅನೇಕ ರಾಗಗಳನ್ನು ಯಕ್ಷಗಾನಕ್ಕೆ ಹೇಗೆ ನಾವು ಅಳವಡಿಸಬಹುದು ಅಂತ ಹೇಳಿಕೊಟ್ಟ ಒಬ್ಬ ಪ್ರತಿಭಾವಂತ ಕಲಾವಿದ. ಈಗಲೂ ನಾನು ಬಹುಶಃ ಒಂದು ವಾರಕ್ಕೊಮ್ಮೆ ಅಥವಾ ತಿಂಗಳಿಗೊಮ್ಮೆ ಆದರೂ ಅವರ ಕೆಲವು ಹಾಡುಗಳ, ಹಳೆಯ ಹಾಡುಗಳು, ಅವರ ಉತ್ಕೃಷ್ಟ ಕಾಲದಲ್ಲಿ ಅವರು ಹಾಡುತ್ತಿದ್ದ ಹಾಡುಗಳ ಸಿಡಿಯನ್ನು ಕೇಳುವುದು ಅಂತುಂಟು. ಅತ್ಯುತ್ತಮವಾದ ಒಂದು ಹಾಡುಗಾರಿಕೆಯ ಕಲಾವಿದ, ವಿದ್ವಾಂಸ. ಸೊ ಇವರು ಕೂಡ ಬಹುಶಃ ಇತ್ತೀಚೆಗಷ್ಟೇ ಮೇಳದಿಂದ ನಿವೃತ್ತರಾಗಿ ಕಳೆದ ವರ್ಷ ಈ ಸಮಯದಲ್ಲಿ ಪುತ್ತೂರಿನಲ್ಲಿ ಅವರು ಸೇವೆ ಮಾಡುತ್ತಿದ್ದಂಥ ಹನುಮಗಿರಿ ಮೇಳದ ಆಟ ಸಪ್ತಾಹ ಆಗ್ತಾ ಇದ್ದಾಗ ಅಲ್ಲಿ ಒಮ್ಮೆ ಬಂದಿದ್ದರು ಅವರು. ಆಗ ಮೇಳದ ಯಜಮಾನರಂಥ ಡಾಕ್ಟರ್ ಶ್ಯಾಮ್ ಭಟ್ರು ನೀವು ಹಾಡಬೇಕು ಅಂತ ಹೇಳಿದರು, ಇಂಥ ಈ ಪ್ರಸಂಗದ ನಂತರ ನೀವು ಕೂತ್ಕೊಳ್ಬೇಕು ಅಂತ. ಆವಾಗ ನಾವು ಜೊತೆಗೆ ಒಂದು ಅರ್ಧ ಗಂಟೆ ಸಮಯ ಉಂಟು, ನಾವೊಂದು ಟೀ ಕುಡಿದು ಬರುವ ಅಂತ ಜೊತೆಗೆ ಹೋಗಿ ಟೀ ಕುಡಿದು ಬಂದದ್ದು ನೆನಪಿದೆ, ಹೋದ ವರ್ಷ ಇದೇ ಸಮಯದಲ್ಲಿ, ಪುತ್ತೂರಿನ ಸಪ್ತಾಹದ ಸಮಯದಲ್ಲಿ. ಸೊ ಹೀಗೆ ಒಬ್ಬ ಕಲಾವಿದನಾಗಿ ಹಾಡುಗಾರಿಕೆಯಲ್ಲಿ ಏನು ಸಂಶೋಧನೆ ನಡೆಸಿ ಹೊಸ ಕೊಡುಗೆಯನ್ನು ಕೊಡಬಹುದು ಅಂತ ಯೋಚಿಸಿ ಅದಕ್ಕೊಂದು ಶಿಷ್ಟ ರೂಪವನ್ನು ಕೊಟ್ಟಂತಹ ಒಬ್ಬ ವಿದ್ವಾಂಸ ಪದ್ಯಾಣ ಗಣಪತಿ ಭಟ್ರು. ಮನೆತನದ ಹಿನ್ನೆಲೆಯಿಂದ, ಸ್ವಪ್ರಯತ್ನದಿಂದ, ಆಮೇಲೆ ಅವರ ಈ ವ್ಯವಸಾಯದ ಅನುಭವದಿಂದ ಆ ಹಾಡುಗಾರಿಕೆಯ ಒಂದು ವಿಭಾಗ ಏನಿದೆ ಯಕ್ಷಗಾನದಲ್ಲಿ, ಅದಕ್ಕೆ ಒಂದು ಹೊಸ ಮೆರುಗನ್ನು ಕೊಟ್ಟು ಒಂದು ಹೊಸ ಸ್ಥಾನವನ್ನು ನೀಡಿದವರು, ಜನಪ್ರಿಯರಾದವರು. ಇವರ ಹಾಡುಗಳನ್ನು ಕೇಳುವ ಅನೇಕ ಜನಪ್ರಿಯ ಯಕ್ಷಗಾನ ಕಲಾವಿದರಿದ್ದಾರೆ. ಬಹುಶಃ ಅವರ ಹಾಡುಗಾರಿಕೆಯಿಂದಲೇ, ಯಾಕೆಂದರೆ ಯಕ್ಷಗಾನ ಹಾಡುಗಾರಿಕೆಯಲ್ಲಿ ಯಕ್ಷಗಾನಕ್ಕೆ ಜನ ತಂದುಕೊಟ್ಟಂತಹ ಕೆಲವು ಕಲಾವಿದರಿದ್ದಾರೆ. ಬಹುಶಃ ಗುಡ್ಮಿ ಕಾಳಿಂಗನಾವಡ್ರಿ ಇರ್ಬೋದು, ಅಥವಾ ಈಗ ಪಟ್ಲ ಸತೀಶ್ ಶೆಟ್ಟಿಯವರು ಇರ್ಬೋದು. ಇದಕ್ಕೆ ಸರಿಯಾಗಿ ಪದ್ಯಾಣ ಗಣಪತಿ ಭಟ್ರು ಕೂಡ ಯಕ್ಷಗಾನಕ್ಕೆ ಜನಾಕರ್ಷಿತ ಮಾಡಿ ಯಕ್ಷಗಾನಕ್ಕೆ ಜನರು ಬರುವಂತೆ ಮಾಡಿದಂತಹ ಒಬ್ಬ ಹಿರಿಯ ಹಿಮ್ಮೇಳ ಕಲಾವಿದ, ಹಾಡುಗಾರ ಪದ್ಯಾಣ ಶಂಕರನಾರಾಯಣ ಭಟ್ರು, ಸಾರಿ ಪದ್ಯಾಣ ಗಣಪತಿ ಭಟ್ರು. ಇವರನ್ನು ನಾನು ಸ್ಮರಿಸ್ತೇನೆ. ಬಹುಶಃ ಈ ಯಕ್ಷಾಂಗಣದ ಈ ಯಕ್ಷೋತ್ಸವದ ಸಮಯದಲ್ಲಿ ನಾವೆಲ್ಲ ಅವರಿಗೆ ಸದ್ಗತಿ ದೊರೆಯಲಿ, ಚಿರಶಾಂತಿ ದೊರೆಯಲಿ, ನೆಮ್ಮದಿ ದೊರೆಯಲಿ ಅಂತ ದೇವರ ಹತ್ರ ಪ್ರಾರ್ಥಿಸೋಣ. ನಮಸ್ಕಾರ.
ಪುತ್ತೂರು ದಕ್ಷಿಣ ಕನ್ನಡ ಹಾಗೂ ಯಕ್ಷಾಂಗಣ ಮಂಗಳೂರು ಯಕ್ಷಗಾನ ಚಿಂತನ ಮಂಥನ ಮತ್ತು ಪ್ರದರ್ಶನ ವೇದಿಕೆ, ಯಕ್ಷಗಾನ ಚಿಂತನ ಮಂಥನ ಮತ್ತು ಪ್ರದರ್ಶನ ವೇದಿಕೆ ಅರ್ಪಿಸುವ 9ನೇ ವರ್ಷದ ಕನ್ನಡ ನುಡಿ ಹಬ್ಬ ಯಕ್ಷಗಾನ ತಾಳಮದ್ದಲೆ ಪರ್ವ 2021 ಶಿವಾನಂದ ಸ್ಮೃತಿ ಪುರುಷೋತ್ತಮ ಸರಣಿ ಪದ್ಯಾಣ ಪ್ರಣತಿ. ಹಿರಿಯ ಸ್ತ್ರೀ ವೇಷಧಾರಿ ಯಕ್ಷಶಾಂತಲ ಶ್ರೀ ಪಾತಾಳ ವೆಂಕಟರಮಣ ಭಟ್ ಅವರಿಗೆ ಗಣ್ಯ ಮಾನ್ಯರ ಸಮ್ಮುಖ ಗೌರವಗಳೊಂದಿಗೆ ಸಮರ್ಪಿಸುವ ಯಕ್ಷಾಂಗಣ ಗೌರವ ಪ್ರಶಸ್ತಿ 2021. ದಿನಾಂಕ 19/12/2021. ಸ್ಥಳ ರವೀಂದ್ರ ಕಲಾಭವನ, ವಿಶ್ವವಿದ್ಯಾನಿಲಯ ಕಾಲೇಜ್, ಹಂಪನಕಟ್ಟೆ, ಮಂಗಳೂರು.
ಪುತ್ತೂರು ತಾಲೂಕು ಬೈಪದವು ದಿವಂಗತ ರಾಮಣ್ಣ ಭಟ್ ಮತ್ತು ಹೇಮಾವತಿ ದಂಪತಿಗೆ 1933ರಲ್ಲಿ ಜನಿಸಿದ ಪಾತಾಳ ವೆಂಕಟರಮಣ ಭಟ್ಟರಿಗೆ ಪ್ರಸ್ತುತ 88ರ ಇಳಿವಯಸ್ಸು. ಪ್ರಾಥಮಿಕ ಹಂತದಲ್ಲೇ ಶಿಕ್ಷಣಕ್ಕೆ ತಿಲಾಂಜಲಿ ನೀಡಿ 1953ರಲ್ಲಿ ಕಾಂಚನ ಲಕ್ಷ್ಮೀನಾರಾಯಣ ಯಕ್ಷಗಾನ ನಾಟಕ ಮಂಡಳಿಯಲ್ಲಿ ಗುರುಕುಲ ಮಾದರಿಯ ಯಕ್ಷಗಾನ ಮೂಲ ಪಾಠ ಕಲಿತ ಅವರಿಗೆ ಕಾಂಚನ ಕೃಷ್ಣ ಅಯ್ಯರ್, ಮಾಣಂಗಯ್ಯ, ಕೃಷ್ಣ ಭಟ್ ಮತ್ತು ಪೆರುವೋಡಿ ನಾರಾಯಣ್ ಭಟ್ಟರು ಗುರುಗಳಾಗಿದ್ದರು. ಮುಂದೆ ಬಡಗುತಿಟ್ಟಿನ ನೃತ್ಯ ಶೈಲಿಯನ್ನು ಕಲಿತ ವೆಂಕಟರಮಣ ಭಟ್ಟರು ಸೌಕೂರು ಮೇಳದಲ್ಲಿ ತಿರುಗಾಟ ಮಾಡಿದರು. 1957ರಲ್ಲಿ ಮುಲ್ಕಿ ಮತ್ತು ಸುರತ್ಕಲ್ ಮೇಳಗಳಲ್ಲಿ ಸ್ತ್ರೀ ವೇಷಧಾರಿಯಾಗಿ ಮುನ್ನಡೆದು 1964ರಿಂದ ಧರ್ಮಸ್ಥಳ ಮೇಳದಲ್ಲಿ ಸೇವೆಗೈದು 1981ರಲ್ಲಿ ರಂಗದಿಂದ ನಿವೃತ್ತರಾದರು. ಯಕ್ಷಗಾನದ ಸ್ತ್ರೀವೇಷದ ಬಗ್ಗೆ ಭಿನ್ನ ಕಲ್ಪನೆ ಹೊಂದಿದ ಪಾತಾಳ ವೆಂಕಟರಮಣ ಭಟ್ಟರು ಬೇಲೂರು ಶಿಲಾಬಾಲಿಕೆಯರ ಅಂಗಭಂಗಿ, ಆಭರಣ, ಅಲಂಕಾರಗಳನ್ನು ಅಭ್ಯಾಸಿಸಿ ಅದಕ್ಕೊಪ್ಪುವ ಮರದ ವೇಷಭೂಷಣಗಳನ್ನು ತಜ್ಞರಿಂದ ಮಾಡಿಸಿ ರಂಗದಲ್ಲಿ ಬಳಸಿದರು. ಮಾಸ್ಟರ್ ವಿಠಲ್ರಿಂದ ಭರತನಾಟ್ಯ, ವಿಟ್ಲ ಬಾಬುರಾಯರಿಂದ ಬಣ್ಣಗಾರಿಕೆಯನ್ನು ಕಲಿತರು. ಪ್ರಾಚೀನ ದಶರೂಪಕಗಳು ಮತ್ತು DVಜಿಯವರ ಅಂತಃಪುರ ಗೀತೆಗಳನ್ನು ಓದಿ ವೈವಿಧ್ಯಮಯ ರಂಗ ಸಾಧ್ಯತೆಗಳನ್ನು ತಿಳಿದು ಪ್ರಯೋಗಿಸಿದರು. ರಂಭೆ, ಊರ್ವಶಿ, ಮೇನಕೆ, ಮೋಹಿನಿ, ಮಾಯಾ ಶೂರ್ಪನಖಿ, ಗುಣಸುಂದರಿ, ಅಂಬೆ, ಕೈಕೆ, ಮಾಯಾ ಅಚಮುಖಿ, ಪೂತನಿ, ಶ್ರೀದೇವಿ, ದ್ರೌಪದಿ, ದಿತಿ, ಮಾಲಿನಿ, ಗೌರಿ, ಅಮ್ಮುದೇವಿ, ಪುಲ್ಲ ಪೆರ್ಗಡ್ತಿ ಇತ್ಯಾದಿ ಪಾತ್ರಗಳನ್ನು ಉತ್ಕೃಷ್ಟ ರೀತಿಯಲ್ಲಿ ನಿರ್ವಹಿಸಿದರು. ಕರ್ನಾಟಕ ಜಾನಪದ ಮತ್ತು ಯಕ್ಷಗಾನ ಅಕಾಡೆಮಿ ಪ್ರಶಸ್ತಿ ಸೇರಿದಂತೆ ನೂರಾರು ಗೌರವ ಸಮ್ಮಾನಗಳಿಗೆ ಪಾತ್ರರಾಗಿರುವ ಪಾತಾಳ ವೆಂಕಟರಮಣ ಭಟ್ಟರಿಗೆ ಅಭಿಮಾನಿಗಳು ಪಾತಾಳ 2013 ಗುರುವಂದನ ಕಾರ್ಯಕ್ರಮದೊಂದಿಗೆ ಯಕ್ಷಸಾಂತಲ ಗ್ರಂಥ ಸಮರ್ಪಣೆ ಮಾಡಿದ್ದಾರೆ. ಅಲ್ಲಿಂದೀಚೆಗೆ ವಿವಿಧ ಕಲಾವಿದರಿಗೆ ಪಾತಾಳ ಪ್ರಶಸ್ತಿಯನ್ನು ನೀಡಲಾಗಿದೆ. ಇಳೀ ವಯಸ್ಸಿನಲ್ಲಿಯೂ ವೃಥಾನುನಷ್ಟಗಳಿಂದ ಸ್ವಚ್ಛ ಮಾನಸರಾಗಿ ಕಲೆ ಕಲಾವಿದರಿಗಾಗಿ ನಿರಂತರ ದುಡಿಯುತ್ತಿರುವ ಪಾತಾಳ ಇತ್ತೀಚೆಗೆ ಅಕ್ಟೋಬರ್ 2021 ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ 30 ಮಂದಿ ಹಿರಿಯ ಕಲಾವಿದರಿಗೆ ತಲಾ ರೂಪಾಯಿ 10,000 ನಗದಿನೊಂದಿಗೆ ಪುರಸ್ಕಾರದೊಂದಿಗೆ ಸನ್ಮಾನಿಸಿರುವುದು ಕಲಾಕ್ಷೇತ್ರದ ಶ್ರೇಷ್ಠ ಉಪಕ್ರಮವಾಗಿದೆ, ದಾಖಲಾಗಿದೆ. ಶ್ರೀ ಪಾತಾಳ ವೆಂಕಟರಮಣ ಭಟ್ ಹಾಗೂ ಅವರ ಕುಟುಂಬಕ್ಕೆ ಶ್ರೀ ದೇವರು ಆಯಸ್ಸು, ಆರೋಗ್ಯ, ಸಮೃದ್ಧಿಗಳನ್ನಿತ್ತು ಹಿತೋಪತಿಶಯವಾಗಿ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸುತ್ತೇವೆ. ಡಾಕ್ಟರ್ AG Shetty ಗೌರವಾಧ್ಯಕ್ಷರು, K Ravindra Shetty ಉಳಿದೊಟ್ಟು ಸಂಚಾಲಕರು, ಭಾಸ್ಕರ ಕುಕ್ಕೋಳಿ ಕಾರ್ಯಾಧ್ಯಕ್ಷರು, ತೋನ್ಸೆ ಪುಷ್ಕಲ್ ಶೆಟ್ಟಿ ಪ್ರಧಾನ ಕಾರ್ಯದರ್ಶಿ, ಎಂ ಸುಂದರ್ ಶೆಟ್ಟಿ ಬೆಟ್ಟಂಬಡಿ, ಅಶೋಕ್ ಮಾಡ ಉಪಾಧ್ಯಕ್ಷರು, ಎಂ ವಿಶ್ವನಾಥ್ ಶೆಟ್ಟಿ ತೀರ್ಥಹಳ್ಳಿ ಕೋಶಾಧಿಕಾರಿ, ಕೆ ಲಕ್ಷ್ಮೀನಾರಾಯಣ ರೈ ಹರೇಕಳ, ಉಮೇಶ್ ಆಚಾರ್ಯ ಗೇರುಕಟ್ಟೆ ಕಾರ್ಯದರ್ಶಿಗಳು ಹಾಗೂ ಸರ್ವ ಸದಸ್ಯರು. ಧನ್ಯವಾದ.
ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ತನ್ನ ಕೆಲಸವನ್ನು ಎಸಗಿ ಇವತ್ತು ಎಲ್ಲರಿಗೂ ಬೇಕಾಗಿರುವಂಥ ಮಾಜಿ ಸಚಿವರಾಗಿರುವಂಥ ಕೃಷ್ಣ ಜೆ ಪಲಿಮಾರವರು ಪ್ರಶಸ್ತಿ ಪ್ರದಾನವನ್ನು ನೆರವೇರಿಸಿಕೊಡಬೇಕು ಅಂತ ಭಿನ್ನವಿಸ್ತಾ ಇದ್ದೀವಿ. ಮತ್ತೆಲ್ಲ ನಮ್ಮ ಗೌರವಾನ್ವಿತರು ಸಹಕರಿಸಬೇಕು ಅಂತ ವಿನಂತಿಸುವುದರೊಂದಿಗೆ ಈ ಗೌರವ ಪ್ರಶಸ್ತಿ ಪ್ರದಾನವನ್ನು ನೆರವೇರಿಸ್ತಾ ಇದ್ದೀವಿ. ಈಗಾಗಲೇ 46 ಕಲಾವಿದರಿಗೆ ಗೌರವ ಪ್ರಶಸ್ತಿಯನ್ನು ನೀಡಿದವರು ಪಾತಾಳ ವೆಂಕಟರಮಣ ಭಟ್ರ ಪ್ರತಿಷ್ಠಾನ. ಅದರ ಮಾರ್ಗದರ್ಶಿಯಾಗಿರುವಂಥ ಅಂಬಪ್ರಸಾದ್ ಅವರು ದಯವಿಟ್ಟು ಈ ಗೌರವ ಕಾರ್ಯಕ್ರಮದ ಸಂದರ್ಭದಲ್ಲಿ ನಮ್ಮ ಜೊತೆ ಇರಬೇಕು ಅಂತ ಸ್ವಾಗತಿಸ್ತಾ ಇದ್ದೇವೆ. ಅವರು ವೇದಿಕೆಯಲ್ಲಿ ನಮ್ಮ ಜೊತೆ ಅಲಂಕೃತರಾಗಬೇಕು ಅಂತ ಬೆನ್ನ.
ಧಾರಿ ಶ್ರೀ ಪಾತಾಳ ವೆಂಕಟರಮಣ ಭಟ್ ಅವರಿಗೆ ಯಕ್ಷಾಂಗಣ ಗೌರವ ಪ್ರಶಸ್ತಿಯನ್ನು ಗಣ್ಯ ಅತಿಥಿಗಳೆಲ್ಲರೂ ಕೂಡ ಇಲ್ಲಿ ನೀಡಿದ್ದಾರೆ. ಅವರಿಗೆಲ್ಲ ಕೃತಜ್ಞತೆಗಳು. ಹಾಗೆ ಪ್ರಶಸ್ತಿ ಸನ್ಮಾನ ಸ್ವೀಕರಿಸಿದಂಥ ಪಾತಾಳ ವೆಂಕಟರಮಣ ಭಟ್ ಅವರಿಗೆ ಅಭಿನಂದನೆಗಳು. ಈ ಕಾರ್ಯಕ್ರಮ ನಿರ್ವಹಿಸಿದಂಥ ಸುಧಾಕರ್ ರಾವ್ ಪೇಜಾವರ್, ಅದೇ ರೀತಿ ನಮ್ಮ ಲಕ್ಷ್ಮಣ ರೈ ಹರೇಕಳ ಅವರಿಗೆ ವಂದನೆಗಳು. ಇದೀಗ ಪಾತಾಳ ಅವರಿಂದ ಎರಡು ನುಡಿಮುತ್ತುಗಳು.
ಯಕ್ಷಾಂಗಣ ಈ ಸಭಾ ವೇದಿಕೆಯಲ್ಲಿ ಕುಳಿತಿರುವ ಅಧ್ಯಕ್ಷರಿಗೆ ನಮನ, ಹಾಗೆ ಪ್ರಧಾನ ಅತಿಥಿಗಳಿಗೂ ನಮನ, ನನ್ನ ಮುಂಭಾಗದಲ್ಲಿರುವಂಥ ನನ್ನ ಸಹೋದರ ಸಹೋದರಿಯರಿಗೂ ವಂದನೆಗಳು. ನೀವೆಲ್ಲ ಅಷ್ಟು ಸಂತೋಷದಿಂದ ಬಂದು ನನಗೆ ಏನೋ ಒಂದು ಅಲಂಕಾರ ಮಾಡುತ್ತಿರುವಂಥ ಈ ಸಂದರ್ಭವನ್ನು ನೋಡಿ ಸಂತೋಷ ಪಡ್ತಾ ಇರುವುದು ಇದು ನನಗೆ ಹೃದಯ ತುಂಬಿ ಬರುತ್ತಿರುವಂಥ ಸಂದರ್ಭ. ಇದನ್ನು ನೋಡಿದ, ನನ್ನನ್ನು ಅಲಂಕರಿಸಿ ನನಗೆ ಕೊಟ್ಟಂಥ ಕೊಡುಗೆ ಇದನ್ನೆಲ್ಲ ಎಣಿಸುವಾಗ ಇದು ಯಕ್ಷಗಾನ ಕಲಾದೇವಿಯು ನನಗೆ ಕೊಟ್ಟ ಪ್ರಸಾದ ಅಂತ ನಾನು ಸಂತೋಷದಿಂದ ತುಂಬ ಹೃದಯದಿಂದ ಸ್ವೀಕರಿಸಿದ್ದೇನೆ. ಮೊದಲು ಯಕ್ಷಗಾನದಲ್ಲಿ ಒಟ್ಟು 40 ವರ್ಷದ ತಿರುಗಾಟವನ್ನು ಮಾಡಿದಂತಹ ನನಗೆ ಸಿಕ್ಕಿದಂತಹ ಸನ್ಮಾನ ಪ್ರಶಸ್ತಿಗಳ ಹಣವನ್ನು ಒಟ್ಟುಗೂಡಿಸಿ ಹರಿಕೃಷ್ಣ ಪುನರೂರವರನ್ನು ಸಹಕರಿಸಿಕೊಂಡು ಅದನ್ನು ಹಾಗೆ ಇಟ್ಟಿದ್ದೆ. ಬೆಳೆದು ನಿಂತಹ ಹಣದಿಂದ ಬಡ್ಡಿಯಿಂದ ಪ್ರತಿ ವರ್ಷ ಒಬ್ಬನಿಗೆ ನಾನು ಸನ್ಮಾನವನ್ನು ಮಾಡ್ತಾ ಇದ್ದೆ. ಕಡೆಗೆ ಅದು ಕಷ್ಟ ಅಂತ ತೋರಿತು, ಇನ್ನು ಬೇಡ ಅದು ಅಂತ. ಏನು ಮಾಡೋಣ, ಆ ಉಳಿದ ಹಣ ಮೊತ್ತ ಉಂಟಲ್ಲ ಅದನ್ನು ಕೃಷ್ಣ ಪುನರೂರವರಲ್ಲಿ ಹೇಳಿದಾಗ ಅದನ್ನು ಹಂಚಿಬಿಡೋಣ ಅಂತೇಳಿ ಅದನ್ನು ಕರ್ನಾಟಕ ಬ್ಯಾಂಕಿನಲ್ಲಿದ್ದದ್ದನ್ನು ತೆಗೆದು ಹಂಚುವುದು ಹೇಗೆ? ನನಗೆ ತೆಂಕು ಬಡಕು ಬಡ ಬಡಕು ಎಂಬ ಭೇದ ಇಲ್ಲ. ನಾನು ಮೂರರಲ್ಲಿ ವೇಷವೂ ಮಾಡಿದ್ದೇನೆ, ಮೂರು ಮೇಳದ ಆಟದವರನ್ನು ನಾನು ಹೊಗಳ್ತೇನೆ. ದೋಷ ಇದ್ದರೆ ದೋಷವನ್ನು ಹೇಳ್ತೇನೆ, ನಾನು ದೋಷವನ್ನು ಅಡಗಿಸಿ ಯಾರದನ್ನು ಹೇಳುವುದಿಲ್ಲ. ಹಾಗೆ ಆ ಮೂರು ತಿಟ್ಟಿನವರನ್ನು ಬೇರೆ ಬೇರೆ ವ್ಯಕ್ತಿಗಳನ್ನು ಆರಿಸಿಕೊಂಡು ಹಿರಿಯ ಕಲಾವಿದರಿಗೆ ನಾನು ಪ್ರಶಸ್ತಿ ಕೊಟ್ಟು ನನಗೆ ಸಿಕ್ಕಿದಂಥ ಪ್ರಶಸ್ತಿಯನ್ನು ಹಾಗೆ ಹೊರಗಿನ ಕಲಾವಿದರಿಗೆ ಹಂಚಿಕೊಟ್ಟೆ. ಆದರೆ ಒಂದೇ ಮಾತು ಹೇಳ್ತೇನೆ, ಯಕ್ಷಗಾನವು ನಮ್ಮ ತೆಂಕುತಿಟ್ಟಿನಲ್ಲಿ ಯಕ್ಷಗಾನವಾಗಿ ಉಳಿಯಲಿಲ್ಲ ಎನ್ನುವುದು ಇದು ಖಂಡಿತ. ಯಕ್ಷಗಾನ ನಾನು ಇದನ್ನು ಸಾರಿ ಸಾರಿ ಹೇಳ್ತಾ ಇದ್ದೇನೆ. ಯಕ್ಷಗಾನದಲ್ಲಿ ಕಿರೀಟ ಧರಿಸಿ ಬರವಣಿಗೆ ಮಾಡಿ, ಕಿರೀಟ ವೇಷ ಬಂದಾಗ ವೇಷ ಬರವಣಿಗೆ ಅಂತ ಹೇಳ್ತಾರೆ, ಮೇಕಪ್ ಅಂತ ಹೇಳೋದಿಲ್ಲ. ಆ ಮೇಕಪ್ಪನ್ನು ಯಾವಾಗ ತಂದರೂ ಆವಾಗ ಗಂಡು ವೇಷ ಕೆಟ್ಟಿದೆ. ಯಾವಾಗ ನಾಟಕೀಯತೆಯ ವಸ್ತ್ರಗಳನ್ನು ಉಪಯೋಗಿಸಿಕೊಂಡರೋ ಆವಾಗಲೇ ಯಕ್ಷಗಾನ ಕೆಟ್ಟಿದೆ. ಆ ಪುರುಷ ವೇಷಗಳಿಗೆ ಸರಿಯಾದ ಅನ್ಯೋನ್ಯವಾಗಿ ಹೋಗಲಿಕ್ಕಿರುವ ಸರಿಜೋಡಿ ಎನಿಸಿಕೊಂಡ ಸಂವಾದಿ ಸ್ತ್ರೀ ಪಾತ್ರಗಳೂ ಇಲ್ಲ. ಎಲ್ಲ ನಾಟಕದಿಂದ ತಂದರು, ಸಿನಿಮಾದಿಂದ ತಂದರು, ಇನ್ನು ಯಾವುದೇ ಯಾವುದರಿಂದಲೋ ತಂದರು. ಹಾಗೆ ಸಿನಿಮೀಯ, ಹಾಗೆ ನಾಟಕೀಯ ಮುಂತಾದ ಬೇರೆ ಬೇರೆ ರೀತಿಯ ಕೊಳಕು ಪಾತ್ರಗಳನ್ನು ತಂದು ಯಕ್ಷಗಾನ ತೆಂಕುತಿಟ್ಟಿಗೆ ತುಂಬಿಸಿದರು. ಅದರಿಂದ ಅದೇನಾಯಿತು, ಸಾಮಾನ್ಯ ಜನರಿಗೆ ಅದನ್ನು ನೋಡಲಿಲ್ಲ ಅಂತ ಯಾರಿದ್ದಾರೋ ಅವರಿಗೆ ಅದು ದೊಡ್ಡ ವಿಷಯ ಆಯಿತು. ಚಪ್ಪಾಳೆ ಬಡಿದರು, ನಕ್ಕರು, ಸಂತೋಷಪಟ್ಟರು. ಆದರೆ ಕೆಲವು ವಿದ್ವಾಂಸರು ಕೈ ಚಪ್ಪಾಳೆ ಬಡ್ದಿದ್ದಾರೆ. ಏನು ಬಡಿದ್ರು ಅವರು? ಒಳ್ಳೆಯದಾಗಿದೆ ಅಂತಲ್ಲ, ಒಮ್ಮೆ ಹೋಗಿ ಮಾರಾಯ ನೀನು. ಹಾಗೆ ಕೈ ಚಪ್ಪಾಳೆಯಲ್ಲಿ ಎರಡು ವಿಧವು ಉಂಟು. ಹಾಗೆ ಆ ಮಾಡಿದಂತಹ ಕೆಲಸ ನನಗೆ ತೋರಿ ನಾನು ಯಕ್ಷಗಾನ ಸ್ತ್ರೀ ಆಟವನ್ನೇ ನೋಡುವುದು ಬಿಟ್ಟುಬಿಟ್ಟೆ. ಅದು ಹಲವು ಮಂದಿ ಸ್ತ್ರೀ ಪಾತ್ರಧಾರಿಗಳಿಗೆ ನಾನು ಹೇಳಿದರೂ ಆ ಮಾತನ್ನು ಅವರು ಗಣ್ಯಕ್ಕೆ ತಂದುಕೊಳ್ಳಲಿಲ್ಲ. ಈಗಲೂ ನಡೀತಾ ಉಂಟು. ಈಗ ಅದಕ್ಕಿಂತ ಹೆಚ್ಚಾಗಿದೆ. ಎಷ್ಟು ತಾಳ ಆವರ್ತವೋ ಅಷ್ಟೇ ಆವರ್ತ ಕುಣಿಬೇಕು ರಂಗಸ್ಥಳದಲ್ಲಿ. ಇದು ಯಕ್ಷ ತೆಂಕುತಿಟ್ಟಿನ ಅಥವಾ ಯಾವ ತಿಟ್ಟಿನಿಂದಾದರೂ ಇದು ಶಾಸ್ತ್ರ. ಅದು ಇಲ್ಲ, ಇದು ಒಂದಾವರ್ತ ಪದ ಹೇಳಿದರೆ 100 ಆವರ್ತ ಕುಣಿಯುವುದು, ರಂಗಸ್ಥಳವನ್ನು ಹಾಳುಗೊಳಿಸುವುದು, ನೋಡುವವರಿಗೆ ಬೇಸರ ತರಿಸುವುದು, ಇದೆಲ್ಲ ಸರಿಯಲ್ಲ. ಹಾಗೆ ಇದನ್ನೆಲ್ಲ ನಾನು ಹೇಳಿ ತುಂಬ ಹೇಳಿದರೆ ಭಾಷಣವು ಭಾಳ ಉದ್ದ ಹೋದೀತು. ಹಾಗೆ ಉದ್ದ ನಾನು ಮಾಡ್ತಾ ಇದ್ದೆ, ಈಗ ಮಾಡುವುದಿಲ್ಲ. ಆದ ಕಾರಣ ಇದನ್ನು ಜನರು ಎಚ್ಚರಿಸಿ ಆಟ ನೋಡಿ, ಎಚ್ಚರಿಕೆಯಿಂದ ಆಟ ನೋಡಿ, ನೋಡಿದ ಕ್ಷಣ ನಿರ್ದಾಕ್ಷಿಣ್ಯವಾಗಿ ಯಾರು ತಪ್ಪು ಮಾಡಿದ್ದಾನೋ ಅವನಿಗೆ ಹೇಳತಕ್ಕದ್ದು. ಮೊದಲು ನಾನೂ ಕೇಳ್ತಾ ಇದ್ದೆ, ನಾನು ತಪ್ಪು ಮಾಡಿದ್ದೇನೋ ಹೇಳಿ ನಂದು ಚೌಕಿಯಲ್ಲಿ ಅಂತೇಳಿ. ಹಾಗೆ ಎಲ್ಲವರ ಹತ್ರ ಕೇಳಿಕೊಳ್ಳುವುದು ಏನಂದರೆ, ಯಕ್ಷಗಾನ ಚೌಕಿಗೆ ಹೋಗಿ ಯಾರು ತಪ್ಪು ಮಾಡಿದ್ದಾನೋ ಅವನಿಗೆ ಅವನ ತಪ್ಪನ್ನು ಹೇಳಿ ವಿದ್ವಾಂಸರು ಹೋಗಬೇಕು ಅಂತ ಪ್ರಾರ್ಥನೆ ಮಾಡಿಕೊಂಡು, ನನಗೆ ಮಾಡಿದಂಥ ಇವತ್ತಿನ ಸನ್ಮಾನ, ಇವತ್ತು ನೀವು ಕೊಟ್ಟಂಥ ಗೌರವ, ಇದು ನನಗೆಲ್ಲ, ಆ ಯಕ್ಷಗಾನ ಕಲಾಮಾತೆಗೆ ನಾನು ಮಾಡಿ ಸಂಶೋಧನೆ ಮಾಡಿ ಯಕ್ಷಗಾನಕ್ಕೆ ಕಲೆಗೆ ನಾನು ಕಲೆಗೆ ಕೈ ಮುಗಿದು ಇದನ್ನೆಲ್ಲ ಅದಕ್ಕೆ ಶಿವಾರ್ಪಣ ಅಂತೇಳಿ ಹೇಳಿಕೊಂಡು ನನ್ನೆರಡು ಮಾತುಗಳನ್ನು.
ತುಂಬ ತುಂಬ ಅಭಿನಂದನೆಗಳು.